ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯನ್ ಕಾರ್ ಬ್ರೇಕ್ನ ಕಾಗಿ ಸುಬ್ಬ ಕಟ್ ಮಾಡಿರ್ತಾನೆ. ಕಾಗಿ ಸುಬ್ಬನ ಹುಡುಗರು ಸೂರ್ಯನ ರೇಗಿಸ್ತಾರೆ. ಸೂರ್ಯ ಫಾಸ್ಟಾಗಿ ಕಾರ್ ಡ್ರೈವ್ ಮಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಅಡ್ಡ ಬರ್ತಾನೆ. ಸೂರ್ಯ ಕಾರ್ ಬ್ರೇಕ್ ಹಾಕೋಕೆ ಟ್ರೈ ಮಾಡ್ತಾನೆ. ಕಾರ್ ಬ್ರೇಕ್ ಹಿಡಿದೇ ಇರೋವಾಗ ಆಗ ಗೊತ್ತಾಗುತ್ತೆ ಅವನಿಗೆ ಕಾರ್ ಬ್ರೇಕ್ ಕಟ್ಟಾಗಿದೆ ಅಂತ. ಸ್ಕೂಲ್ ಮಕ್ಕಳಿರೋ ಆಟೋ ಒಂದು ಕಡೆ ಬರ್ತಿರುತ್ತೆ. ಹೇಗಾದರೂ ಮಾಡಿ ಸ್ಕೂಲ್ ಮಕ್ಕಳನ್ನ ಕಾಪಾಡಬೇಕು ಅಂತ ಇನ್ನೊಂದು ಕಡೆ ಕಾರ್ ತಿರುಗಿಸ್ತಾನೆ. ಅದು ಹೋಗಿ ಟ್ರಾಫಿಕ್ ಪೊಲೀಸ್ ಅರುಣ್ ಗಾಡಿಗೆ ಡ್ಯಾಶ್ ಹೊಡೆಯುತ್ತೆ. ಅರುಣ್ ಅಲ್ಲೇ ನಿಂತಿರೋದ್ರಿಂದ ನೀನು ಬೇಕು ಅಂತಾನೆ ಮಾಡಿದ್ಯಾ, ನನ್ನ ಮೇಲೆ ಕಾರ್ ಹತ್ಸಿ ಸಾಯಿಸ್ಬೇಕು ಅಂತ ನೋಡಿದ್ಯೇನೋ, ನಾನು ಸೈಡಿಗೆ ನಿಂತಿರೋದ್ರಿಂದ ನನ್ನ ಗಾಡಿ ಮೇಲೆ ಕಾರ್ ಬಿಟ್ಟಿದ್ಯಾ ಸರ್? ಇಲ್ಲ ಸರ್, ನನ್ನ ಕಾರ್ ಬ್ರೇಕ್ ಇಲ್ಲ, ಸ್ಕೂಲ್ ಮಕ್ಕಳಿರೋ ಆಟೋ ಹೋಗ್ತಿತ್ತು, ಅದನ್ನು ತಪ್ಸೋಕ್ಕೋಗಿ ನಿಮ್ಮ ಗಾಡಿಗೆ ಗುದ್ಬೇಕಾಗಿ ಬಂತು ಅಂತಾನೆ ಸೂರ್ಯ. ಏನೋ ದೊಡ್ಡ ಹೀರೋ ಥರ ಆಡ್ತೀಯಾ, ಬೇಕು ಅಂತಾನೆ ಮಾಡಿ ಈಗ ಸುಳ್ಳು ಹೇಳ್ತಿದೀಯಾ, ಇವತ್ತಿದೆ ನಿನಗೆ, ನಿನ್ನ ಕಾರ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಸ್ತೀನಿ, ಇನ್ನು ಮುಂದೆ ನೀನು ಡ್ರೈವಿಂಗ್ನೇ ಮಾಡಬಾರ್ದು, ಹಾಗೆ ಮಾಡ್ತೀನಿ ಅಂತ ಅರುಣ್ ಹೇಳ್ತಾನೆ. ಸೂರ್ಯ ಕಾರ್ ಬ್ರೇಕ್ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೇಳದೆ ಸ್ಟೇಷನು ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ಶ್ರುತಿ ತಾಯಿ ಶೀಲಾ ವಿಡಿಯೋ ಮಾಡ್ತಾಳೆ. ಈ ವಿಚಾರಣೆ ಒಂದು ದೊಡ್ಡ ಸಮಸ್ಯೆ ಆಗೋ ಹೋಗಿ ಮಾಡಿ ನನ್ನ ಮಗಳು ಅಳಿನ ಆ ಮನೆಯಿಂದ ಹೊರಗೆ ಕರ್ಕೊಂಡು ಬರಬೇಕು, ಮೊದಲು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತಾಳೆ. ಈ ಕಡೆ ರೋಹಿಣಿ ಶೋರೂಮ್ನಲ್ಲಿ ನಿಮಗೆ ಡೆಲಿವರಿ ಸಾಯಂಕಾಲ ಸಿಗುತ್ತೆ, ಒಳ್ಳೆ ಆಫರ್ ಇದೆ ಅಂತ ವ್ಯಾಪಾರ ಮಾಡ್ತಿರ್ತಾಳೆ. ಮನೋಜ್ ಅಲ್ಲಿಗೆ ಬಂದು ಏನಕ್ಕೆ ನೀನು ಇಲ್ಲಿಗೆ ಬಂದೆ ಅಂತಾನೆ. ಏನು ಮನೋಜ್ ಈಗ ಹೇಳ್ತಿದ್ದೀರಾ, ನಿಮ್ಮೊಳ್ಳೆದಕ್ಕೆ ಅಲ್ವಾ ನಾನು ಇಲ್ಲಿಗೆ ಬಂದಿರೋದು ಅಂತಾಳೆ ರೋಹಿಣಿ. ಅಮ್ಮ ಹೇಳೋವರೆಗೂ ನೀನು ಈ ಶೋರೂಮ್ ಕಡೆ ತಲೆ ಹಾಕ್ಬೇಡ ಅಂತಾನೆ ಮನೋಜ್. ಕೆಲಸ ಮಾಡೋರೆಲ್ಲ ಈ ಕಡೆ ಬಂದು ನಿಂತಿರುವಾಗ ಏನು ಈ ಕಡೆನೇ ನೋಡ್ತಿದ್ದೀರಾ, ಹೋಗಿ ಡೆಲಿವರಿ ಕೊಡಿ ಅಂತಾಳೆ. ಇಲ್ಲಿ ನೋಡಿ ಬನ್ನಿ, ನಮ್ಮ ಹತ್ರ ಕೆಲಸ ಮಾಡೋರೆಲ್ಲ ನಮ್ಮ ಜಗಳ ನೋಡುವಾಗಾಯ್ತು. ಆಲ್ರೆಡಿ ನಮ್ಮಿಬ್ಬರ ಬಗ್ಗೆ ಏನೇನೋ ಮಾತಾಡ್ಕೋತಿದ್ದಾರೆ, ನೀನು ಬಂದಿರೋದ್ರಿಂದನೇ ಹೀಗೆಲ್ಲ ಆಗ್ತಿರೋದು. ಎಲ್ಲ ಸಮಸ್ಯೆ ಮುಗಿದ್ಮೇಲೆ ನೀನು ಇಲ್ಲಿಗೆ ಬಾ. ಸರಿ, ಸಮಸ್ಯೆ ಎಲ್ಲ ಯಾವಾಗ ಮುಗಿಯುತ್ತೆ? ಅದೆಲ್ಲಿ ಮುಗಿಯುತ್ತೆ? ನಿಮ್ಮ ಅಮ್ಮ ಹೇಳಿದ್ಕೆಲ್ಲ ತಲೆ ಆಡಿಸ್ತಿರ್ತೀರಲ್ಲ, ಅದಕ್ಕೆ ಅಂತ ನೀವು ಯಾವ ಪ್ರಯತ್ನನೂ ಮಾಡ್ತಿಲ್ಲ, ನನ್ನ ಬಗ್ಗೆ ಚಿಂತೆನೇ ಇಲ್ಲ ಅಂತಾಳೆ. ಸುಮ್ಮನೆ ಕೂಗಾಡ್ಬೇಡ ರೋಹಿಣಿ, ಇದು ಮನೆಯಲ್ಲ ಅಂತಾನೆ ಮನೋಜ್. ಮನೆಯಲ್ಲಿ ಎಲ್ಲಿ ಮಾತಾಡೋಕ್ಕಾಗುತ್ತೆ, ನೀವು ಇಷ್ಟು ಮಾತಾಡಲ್ವಲ್ಲ ಅಂತಾಳೆ ರೋಹಿಣಿ. ನೋಡಿ ಮನೋಜ್, ನಾನು ಮಾಡಿರೋ ತಪ್ಪಿಗೆ ನಿಮ್ಮ ಹತ್ರ ಈಗಾಗಲೇ ಕ್ಷಮೆ ಕೇಳಿದ್ದೀನಿ, ನೀವು ಮಾತ್ರ ನಿಮ್ಮ ಆಟನ ಬಿಡ್ತಾನೇ ಇಲ್ಲ. ನಾನು ಎಲ್ಲಿಗೆ ಹೋಗ್ಲಿ, ನನಗೆ ತಾನೇ ಯಾರಿದ್ದಾರೆ, ಅಮ್ಮ ಹೇಳೋವರೆಗೂ ನೀನು ಶೋರೂಮ್ಗೆ ಬರಬೇಡ ಅಂತಾನೆ. ಇನ್ನು ಎಷ್ಟು ದಿನ ಅಂತಾಳೆ ರೋಹಿಣಿ. ನಾನು ನಮ್ಮ ಒಳ್ಳೇದು ಕೇಳ್ತಿದ್ದೀನಿ ಅಂತಾನೆ ಮನೋಜ. ಹಸ್ಬೆಂಡ್ ಆ್ಯಂಡ್ ವೈಫ್ ದೂರ ದೂರ ಇರೋದು ಒಳ್ಳೇದಾ ಮನೋಜ್? ಲೈಫಲ್ಲಿ ಯಾರು ತಪ್ಪೇ ಮಾಡಲ್ವಾ ಮನೋಜ್? ನಾನು ನಿನ್ನ ಲೈಫಲ್ಲಿ ಇರಲೇಬಾರ್ದಾ? ನಾವಿಬ್ಬರು ಲೈಫಲ್ಲಿ ಒಳ್ಳೆ ಲೆವೆಲ್ಗೆ ಹೋಗಬೇಕು ಅಂತ ಕನ್ಸ್ಕೊಂಡಿದ್ವಲ್ಲ, ಅದೆಲ್ಲ ಯಾವುದು ಬೇಡವಾ ಅಂತಾಳೆ. ಅಮ್ಮ ಹೇಳೋವರೆಗೂ ನೀನು ಶೋರೂಮಿಗೆ ಬರಬೇಡ ಅಂತಾನೆ ಮನೋಜ್. ಅವರೇ ನಮ್ಮ ಲೈಫಲ್ಲಿ ಅಡ್ಗೋಡೆ ಆಗಿರೋದು ಮನೋಜ್. ಅತ್ತೆ ಬಗ್ಗೆ ನನಗೂ ಮರ್ಯಾದೆ ಇದೆ, ಹಾಗಂತ ಅವ್ರನ್ನ ಕೇಳಿದೆ ನನ್ನನ್ನು ಪ್ರೀತಿ ಮಾಡಿದ್ರಾ? ಅಮ್ಮ ಒಪ್ಪಿಗೆ ಕೊಟ್ಟ ಮೇಲೆ ತಾನೇ ನಾವಿಬ್ಬರು ಮದುವೆ ಆಗಿದ್ದು ಅಂತಾನೆ. ಅದು ನಾನು ಸುಳ್ಳು ಹೇಳಿದ್ಕೆ ಮನೋಜ್. ನಾನು ದುಡ್ಡಿರೋಳು, ನಮ್ಮ ಹತ್ರ ತುಂಬ ಆಸ್ತಿ ಇದೆ ಅಂತ ಹೇಳಿದ್ಕೇನೆ ನಿಮ್ಮಮ್ಮ ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು. ಮ್ಯಾರೇಜ್ಗೆ ಒಪ್ಪಿಗೆ ಕೊಡೋಕ್ಕೆ ಇನ್ನೊಬ್ರನ್ನ ಕಾಯ್ಬೋದು, ಆದರೆ ಜೀವನ ಮಾಡೋಕ್ಕೆ ಇನ್ನೊಬ್ರು ಹೇಳೋವರೆಗೂ ಕಾಯೋಕ್ಕಾಗುತ್ತಾ ಮನೋಜ್? ನಮ್ಮ ಲೈಫು ನಮ್ಮ ಇಷ್ಟದಾಗಿರ್ಬೇಕು ಅಂತಾಳೆ ರೋಹಿಣಿ. ಹಾಗೆಲ್ಲ ಇರೋಕ್ಕಾಗಲ್ಲ, ನಮಗೂ ಒಂದು ಫ್ಯಾಮಿಲಿ ಇದೆ ಅಂತಾನೆ ಮನೋಜ.
ಅಮ್ಮ ನಿನ್ನನ್ನು ತುಂಬ ನಂಬಿದ್ರು, ಅವ್ರನ್ನ ಹರ್ಟ್ ಮಾಡಿದೀಯಾ ಅಂತಾನೆ ಮನೋಜ. ಹಾಗಾದ್ರೆ ಅವ್ರು ಹೇಳೋವರೆಗೂ ನೀನು ನನ್ನ ಹತ್ರ ಮಾತಾಡಲ್ವಾ ಮನೋಜ್ ಅಂತಾಳೆ ರೋಹಿಣಿ. ನಾನು ನಿಮಗೆ ಬೇಡ ಅನ್ಸ್ಬಿಟ್ನಾ, ಏನು ಮಾತಾಡ್ತಾನೆ ಇಲ್ವಲ್ಲ ಮನೋಜ್ ಅಂತಾಳೆ. ನಾನೇನು ಹೇಳೋಕ್ಕಾಗಲ್ಲ, ಅಮ್ಮ ನನ್ನ ಮೇಲೆ ಕೋಪ ಮಾಡ್ಕೋತಾರೆ ಅಂತಾನೆ ಮನೋಜ್. ಅವ್ರೇನಾದರೂ ಅನ್ಕೊಂಡ್ರೆ ಅನ್ಕೊಳ್ಳಿ ಬಿಡು, ಆದರೆ ನೀವು ಮಾತಾಡ್ಬೋದಲ್ವಾ? ನಿಮ್ಮಪ್ಪ ನಿಮ್ಮಮ್ಮ ಏನಾದರೂ ಜಗಳ ಆಡಿದ್ರೆ ಅವರು ಮಾತಾಡ್ದೇನೆ ಸುಮ್ಮನೆ ಇದ್ಬಿಡ್ತಾರಾ? ನಮ್ಮ ಮನೇಲಿರೋ ಎಲ್ಲ ಜೋಡಿಗಳು ಎಲ್ಲರೂ ಜಗಳ ಆಡ್ತಾರೆ, ಆದರೆ ಯಾರು ಮಾತಾಡದೆ ಸುಮ್ಮನೆ ಇರೋಲ್ಲ. ನೀವು ಮಾತ್ರ ಯಾಕೆ ಹೀಗೆ ಮನೋಜ್? ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಸಲ್ಲಿ ಮತ್ತೊಬ್ಬರು ಡಿಸಿಷನ್ ತಗೋಬಾರ್ದು ಮನೋಜ್. ನಮ್ಮ ಜೀವನ ನಮ್ಮ ಕೈಲಿರಬೇಕು ಮನೋಜ್. ಮುಂದೆ ಏನು ಮಾಡಬೇಕು ಅನ್ನೋದನ್ನ ನೀವೇ ಹೇಳಿ ಅಂತಾಳೆ. ಮುಂದೆ ಅದಕ್ಕೂ ಒಂದು ಟೈಮ್ ಬರಬೇಕು, ಅದುವರೆಗೂ ಸುಮ್ಮನಿರು ಅಂತಾನೆ. ಯಾವಾಗ ಬರುತ್ತೆ ಮನೋಜ್ ಟೈಮು? 60 ವರ್ಷ ಆದ್ಮೇಲ ಟೈಮ್ ಬರುತ್ತೆ ಅಂತ ಕಾಯ್ತಾ ಕುಳ್ತಿದ್ರೆ ನಾವಿಬ್ರು ದೂರ ದೂರ ಆಗ್ಬಿಡ್ತೀವಿ. ಈಗಾಗಲೇ ಏನೇನು ನಡೀತಿದೆ ಅಂತ ಗೊತ್ತಾ ನಿಮಗೆ? ಮನೆಯಲ್ಲಿ ನನಗೆ 3 ಕಾಸಿನ ಮರ್ಯಾದೆ ಇಲ್ಲ. ಆ ಮೀನಾ ಶ್ರುತಿ ನಾನು ನೋಡ್ಕೊಂಡು ಆಡ್ಕೊಂಡು ನಗ್ತಿದ್ದಾರೆ. ನಿಮ್ಮಮ್ಮ ನೋಡಿದ್ರೆ ಯಾವಾಗಲೂ ಬೈತಿರ್ತಾರೆ. ಎಲ್ಲರ ಜೊತೆ ಕೂತು ನನಗೆ ಊಟ ಮಾಡಕ್ ಬಿಡ್ತಿಲ್ಲ. ನನ್ನನ್ನು ಏನ್ ಅನ್ಕೊಂಡಿದ್ದೀರಾ ಮನೋಜ್? ನಾನೇನಂತ ತಪ್ಪು ಮಾಡಿದೆ? ನನ್ನನ್ನು ಯಾಕೆ ಈ ಥರ ನಡ್ಸ್ಕೋತಿದ್ದೀರಾ ಅಂತ ಕೇಳ್ತಾಳೆ. ನೀನೇನಕ್ಕೆ ಸುಳ್ಳು ಹೇಳ್ದೆ? ನನ್ನನ್ನು ಮದುವೆ ಆಗೋಕ್ಕೋಸ್ಕರ ನಾನು ಲವ್ ಮಾಡ್ತಿದ್ದೆ ಅಂತ ಸುಳ್ಳು ಹೇಳ್ದೆ. ಹೌದು ಅಂತಾಳೆ ರೋಹಿಣಿ. ಮತ್ತೆ ನನ್ನ ಜೊತೆ ಯಾಕೆ ಸತ್ಯ ಹೇಳಲಿಲ್ಲ? ಅಷ್ಟೊಂದೆಲ್ಲ ಪ್ರೀತಿ ಮಾಡೋಳು ನನ್ನ ಜೊತೆ ಯಾಕೆ ಸುಳ್ಳು ಹೇಳ್ದೆ? ಮನೋಜ್ ಆಗನ್ನವಾಗ ತಪ್ಪಾಯ್ತು ಮನೋಜ್, ನಿಮ್ಮನ್ನ ಏಮಾರ್ಸ್ಬೇಕು ಅಂತ ಸುಳ್ಳು ಹೇಳಲಿಲ್ಲ. ನಿಜ ಹೇಳಿದ್ರೆ ಎಲ್ಲಿ ನನ್ನಿಂದ ದೂರ ಆಗ್ಬಿಡ್ತೀರೋ ಅಂತ ಎಲ್ಲಾನು ಮುಚ್ಚಿಟ್ಟೆ. ನಿಮ್ಮ ಲೈಫಲ್ಲಿ ನೀವು ತಪ್ಪೇ ಮಾಡಿಲ್ವಾ? ಮದುವೆಗೂ ಮುಂಚೆ ನಿಮ್ಮ ಅಪ್ಪನ ದುಡ್ಡು ಎತ್ಕೊಂಡು ಹೋಗೋ ಪ್ಲಾನ್ ಮಾಡಿಲ್ವಾ ನೀವು? ಮದುವೆ ಆಗದೆ ಅಪ್ಪನ ದುಡ್ಡು ಎತ್ಕೊಂಡು ಓಡೋಗ್ಲಿಲ್ವಾ? ನಿಮ್ಮಪ್ಪ ನಿಮ್ಮ ಅಮ್ಮನ ಏಮಾರ್ಸಿ ತಾನೆ ನೀವು ಓಡೋಗಿದ್ದು, ಅದೆಲ್ಲ ತಪ್ಪಲ್ವಾ? ಅಷ್ಟೆಲ್ಲ ತಪ್ಪು ಮಾಡಿದ್ರು ಎಲ್ಲರ ಜೊತೆ ಚೆನ್ನಾಗೇ ಇದ್ದೀರಲ್ಲ ಮನೋಜ್, ನನ್ನ ಜೊತೆ ಮಾತ್ರ ನೀವು ಯಾಕೆ ಈ ಥರ ನಡ್ಕೋತಿದ್ದೀರಾ ಹಾಗಂತ ರೋಹಿಣಿ ಕೂಗಾಡ್ತಿರ್ತಾಳೆ. ಸಾಕು ರೋಹಿಣಿ, ಒಂದು ತಪ್ಪನ್ನ ಮುಚ್ಚಿಡೋಕೆ ಇನ್ನೊಂದು ತಪ್ಪನ್ನ ಎತ್ತಿ ತೋರ್ಸೋದಲ್ಲ. ನಾವಿಬ್ರು ಹೀಗೆ ದೂರ ದೂರ ಇರೋಕೆ ನೀನೇ ಕಾರಣ. ಮೊದಲು ಅಮ್ಮನ ಸಮಾಧಾನ ಪಡಿಸೋದು ನೋಡು ಅಂತಾನೆ. ಹಾಗಾದ್ರೆ ನೀವ್ಯಾವ ಪ್ರಯತ್ನನೂ ಮಾಡಲ್ವಾ ಅಂತಾಳೆ ರೋಹಿಣಿ. ನಾನಾ ಸುಳ್ಳು ಹೇಳಿದ್ದು ಅಂತಾನೆ ಮನೋಜ್. ಅಷ್ಟರಲ್ಲಿ ರೋಹಿಣಿಗೆ ಒಂದು ಮೆಸೇಜ್ ಬರುತ್ತೆ. ಫೋನ್ ತೆಗೆದು ನೋಡುವಾಗ, ನೋಡಿ ನಾನು ಮಾಡಿರೋ ತಪ್ಪುಗಳು ಮಾತ್ರ ನಿಮ್ಮ ಕಣ್ಣು ಕಾಣುತ್ತೆ ಅಲ್ವಾ? ನಿಮ್ಮ ತಮ್ಮ ತಪ್ಪು ಮಾಡಿದ್ರೆ ಯಾರ ಕಣ್ಗೂ ಕಾಣಲ್ವಾ? ನಿಮ್ಮ ತಮ್ಮನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ನೋಡಿ ಅಂತಾಳೆ. ಇವನ್ನೇನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ಮನೋಜ್ ಫೋನ್ ಇಸ್ಕೊಂಡು ನೋಡ್ತಿರ್ತಾನೆ. ಇದೇನು ಹೊಸ್ತಾ, ನಿಮ್ಮ ತಮ್ಮಂದು ಮಾಮೂಲಿ ತಾನೆ. ಶ್ರುತಿ ತಾಯಿ ಇದನ್ನೆಲ್ಲ ವಿಡಿಯೋ ಮಾಡಾಕಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಮ್ಮ ಅಮ್ಮಗೆ ಏನು ಅನ್ಸಲ್ಲ ಅಲ್ವಾ? ರೋಹಿಣಿ ಹಾಗನ್ನವಾಗ ಮನೋಜ್ ವಿಡಿಯೋನ ಮತ್ತೆ ಮತ್ತೆ ನೋಡ್ತಿರ್ತಾನೆ. ಈ ಕಡೆ ರವಿ ಆರ್ಡರ್ ತಗೋತಿರ್ತಾನೆ. ಶ್ರುತಿ ಬಂದು, ಏ ಈ ವಿಡಿಯೋ ನೋಡ್ದೇನೋ ಅಂತ ಕೇಳ್ತಾಳೆ. ಶ್ರುತಿ, ವಿಡಿಯೋ ನೋಡೋ ಟೈಮ ಇದು, ಆರ್ಡರ್ ತಗೋಬೇಕು ಅಂತಾನೆ ರವಿ. ಏಯ್ ಸೂರ್ಯ ಅರೆಸ್ಟ್ ಆಗಿದ್ದಾರೆ, ಸರಿಯಾಗಿ ನೋಡು ಅಂತಾಳೆ. ಏನು ಸೂರ್ಯ ಅರೆಸ್ಟ್ ಆಗಿದ್ದಾನ? ಏನಕ್ಕೆ ಅರೆಸ್ಟ್ ಆಗಿದ್ದಾನೆ? ನನಗೇನು ಗೊತ್ತು ರವಿ, ಅಮ್ಮನೇ ಈ ವಿಡಿಯೋ ಮಾಡಿ ಕಳಿಸಿರೋದು ಅಂತಾಳೆ. ನಿಮ್ಮಮ್ಮನ? ನಿಮ್ಮಮ್ಮ ಎಲ್ಲಿ ವಿಡಿಯೋ ಮಾಡಿದ್ರು? ಅದೆಲ್ಲ ನನಗೇನು ಗೊತ್ತಿಲ್ಲ ರವಿ. ಕಾರ್ ಬೇರೆ ಸೀಜ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂತಾಳೆ ಶ್ರುತಿ. ಏನೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾನೆ, ನಾನು ಈಗಲೇ ಫೋನ್ ಮಾಡಿ ಕೇಳ್ತೀನಿ ಇರು ಅಂತ ರವಿ ಫೋನ್ ಮಾಡಕ್ಕೆ ಹೋಗ್ತಾನೆ. ಈ ಕಡೆ ಶಾಂತಿ ಮೊಬೈಲ್ ನೋಡ್ತಾ ಇರ್ತಾಳೆ. ಏನ್ರಿ ಇದು ಅನ್ಯಾಯ, ಬನ್ನಿ ಇಲ್ಲಿ ಈ ವಿಡಿಯೋ ನೋಡಿ ಅಂತ ಕೂಗ್ತಾ ಇರ್ತಾಳೆ. ಏನೋ ಮೊಬೈಲ್ನಲ್ಲಿ ಬರೋ ವಿಡಿಯೋನ, ಅದರಲ್ಲಿ ಸುಳ್ಳೆ ಅರ್ಧ ಇರುತ್ತೆ ಅಂತಾರೆ ರಂಗನಾಥ್ ಅವರು. ನಿಮ್ಮ ಮಗನ ವಿಡಿಯೋ ನೋಡಿ ಬನ್ನಿ ಅಂತಾಳೆ. ನನ್ನ ಮಗನ ವಿಡಿಯೋನ? ಯಾವ ಮಗ ಅದರಲ್ಲಿ? ನನಗೆ 3 ಜನ ಮಕ್ಕಳಿದ್ದಾರೆ ಅಂತಾರೆ. ನಿಮ್ಮ ಪ್ರೀತಿ ಮಗ ಇದ್ದಾನಲ್ಲ ಅವನ ವಿಡಿಯೋ ಅಂತಾಳೆ ಶಾಂತಿ. ನೋಡಿದ್ರಾ, ಪೊಲೀಸ್ ಜೊತೆ ಯಾವಾಗಲೂ ತಕರಾರು ಮಾಡ್ಕೋತಿರ್ತಾನೆ. ಇವತ್ತು ಪೊಲೀಸ್ ಗಾಡಿ ಜೊತೆ ತಕರಾರು ಮಾಡ್ಕೊಂಡಿದ್ದಾನೆ.
ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಏನದು ಸಮಸ್ಯೆ? ಮೊದಲು ಅವನ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ, ವಿಷಯ ತಿಳ್ಕೊಳ್ದೆ ಏನೇನೋ ಮಾತಾಡಬೇಡ ನೀನು, ತಿಳಿತಾ ಅಂತಾರೆ ರಂಗನಾಥ್ ಅವರು. ಇಷ್ಟೆಲ್ಲ ಆದರೂ ನೀವು ಅವನಿಗೆ ಸಪೋರ್ಟ್ ಮಾಡಿ, ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕಿರೋದು ಯಾರು ಗೊತ್ತಾ ಅಂತಾಳೆ ಶಾಂತಿ. ಯಾರು ಅಂತಾರೆ ರಂಗನಾಥ್ ಅವರು. ನಮ್ಮ ಬೀಗ್ರು ಅಂತಾಳೆ. ಯಾವ ಬೀಗ್ರು ಅಂತಾರೆ ರಂಗನಾಥ್ ಅವರು. ಇನ್ಯಾವ ಬೀಗ್ರು? ಶ್ರುತಿ ಅಮ್ಮ ಅಂತಾಳೆ ಶಾಂತಿ. ನನಗಾಗಲೇ ಅರ್ಥ ಆಯಿತು ಅಂತಾರೆ. ನಿಮ್ಗೇನು ಅರ್ಥ ಆಯಿತು ಅಂತಾಳೆ ಶಾಂತಿ. ಅವ್ರಿಗೆ ನಮ್ಮ ಮನೇಲಿ ಏನಾಗ್ತಿದೆ ಅನ್ನೋದನ್ನ ತಿಳ್ಕೊಳ್ಳೋದೇ ಒಂದು ಕೆಲಸ ಆಗ್ಬಿಟ್ಟಿದೆ, ಅದಕ್ಕೆ ಅದನ್ನೆಲ್ಲ ಈಗಾಗಲೇ ಊರಿಗೆಲ್ಲ ಹಂಚಿದ್ದಾರೆ. ಇದನ್ನೇ ಅಲ್ವಾ ನೀನು ನೋಡಿ ಮಾತಾಡ್ತಿರೋದು, ಆಗಲೇ ಅರ್ಥ ಆಯಿತು ಅಂತಾರೆ. ಅವ್ರು ಮಾಡಿದ್ರಲ್ಲಿ ತಪ್ಪೇನಿದೆ, ನಮ್ಮ ಕುಟುಂಬದ ಮಾನ ಹೇಗೆ ಹೋಗ್ತಿದೆ ನೋಡಿ ಅಂತ ತೋರಿಸಿದ್ದಾರೆ. ಇಷ್ಟೆಲ್ಲ ಮಾಡಿರೋ ನಿಮ್ಮ ಮಗನ ನೀವೆಲ್ಲಿ ಬಿಟ್ಕೊಡ್ತೀರಾ? ವಿಡಿಯೋ ನೋಡಿದ್ರು ನಿಮ್ಗೆ ಅರ್ಥ ಆಗ್ತಿಲ್ವಲ್ಲ, ನಾನು ಬೀಗರ ಜೊತೆ ಏನಂತ ಹೇಳಿ, ನನಗಂತೂ ಅಸಹ್ಯ ಅನ್ನಿಸ್ಬಿಟ್ಟಿದೆ ಅಂತಾಳೆ. ಏನಕ್ಕೆ ನಿನ್ಗೆ ಅಸಹ್ಯ ಅನ್ನಿಸ್ಬೇಕು ಅಂತಾರೆ ರಂಗನಾಥ್ ಅವರು. ಇವನನ್ನ ಎತ್ತಿರೋದೇ ಒಂದು ಅಸಹ್ಯ ಅಂತಾಳೆ. ಮೊದಲೆಲ್ಲ ಇವನು ದೂರದಲ್ಲಿದ್ದ, ಅವಾಗಲೇ ಚೆನ್ನಾಗಿತ್ತು ಅಂತಾಳೆ. ಅವನು ಕೂಡ ನಿನ್ ಮಗನೇ ಅಲ್ವೇನೆ ಶಾಂತಿ ಅನ್ನುವಾಗ, ಅವನನ್ನ ಬೆಳೆಸಿದ್ದು ನಾನಲ್ವಲ್ಲ, ನಿಮ್ಮಮ್ಮ ತಾನೇ ಅಂತಾಳೆ. ಮನೋಜ ಮತ್ತೆ ರವಿನ ನಾನು ಹೇಗೆ ಬೆಳೆಸಿದ್ದೀನಿ ನೋಡಿ, ನಿಮ್ಮಮ್ಮ ಹೇಗೆ ಬೆಳೆಸಿದ್ದಾರೆ ಅನ್ನುವಾಗ, ಚಿಕ್ಕ ವಯಸ್ಸಲ್ಲಿ ನೀನು ಅವನನ್ನ ನೋಡ್ಕೊಳ್ಳಲ್ಲ ಅಂದ್ಬಿಟ್ಟೆ, ನಾನು ಅವನನ್ನ ಅಮ್ಮನ ಹತ್ರ ಬಿಟ್ಟೆ, ಅವನು ಅಮ್ಮನ ಹತ್ರ ಚೆನ್ನಾಗೇ ಬೆಳೆದಿದ್ದಾನಲ್ಲ ಅಂತಾರೆ. ಹೌದೌದೌದು, ನಿಮ್ಮಮ್ಮ ಚೆನ್ನಾಗೇ ಬೆಳೆಸಿದ್ದಾರೆ, ಅವನನ್ನ ಹೇಗೆ ಬೆಳೆಸಿದ್ದಾರೆ ಅಂತ ಈ ವಿಡಿಯೋ ನೋಡಿದ್ರೇನೆ ಗೊತ್ತಾಗ್ತಿದೆ ಅಂತಾಳೆ. ಅವಶ್ಯಕತೆ ಇಲ್ಲದೇ ಇರೋದನ್ನೆಲ್ಲನೂ ನೀನು ಮಾತಾಡಬೇಡ, ಅಲ್ಲೇನು ಸಮಸ್ಯೆ ಆಗಿದೆಯೋ ಏನೋ, ನಾನು ಈಗಲೇ ಫೋನ್ ಮಾಡಿ ಕೇಳ್ತೀನಿ, ಸಿಕ್ಕಲಿಲ್ಲ ಅಂದರೆ ನಾನೇ ಅಲ್ಲಿಗೆ ಹೋಗಿ ವಿಚಾರಿಸ್ತೀನಿ ಅಂತಾರೆ ರಂಗನಾಥ್ ಅವರು. ಹಾಗನ್ನೋವಾಗ ಶಾಂತಿ, ಅವನು ಜೈಲಿಗೆ ಹೋಗೋದು, ಪೊಲೀಸ್ನವರು ಅವನನ್ನು ಅರೆಸ್ಟ್ ಮಾಡೋದೇನು ಹೊಸ್ತಾ, ಚಿಕ್ಕ ವಯಸ್ಸಲ್ಲೇ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಡ್ತಾಳೆ. ನಂತರ ಚಿಕ್ಕ ವಯಸ್ಸಲ್ಲೇ ಅವನು ತಪ್ಪು ಮಾಡಿ ಪೊಲೀಸ್ನವ್ರ ಕೈ ಸಿಕ್ಕಾಕೊಂಡು ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದಿದ್ದಾನೆ. ಶಾಂತಿ ಹಾಗನ್ನೋವಾಗ ರಂಗನಾಥ್ ಅವರು ಜೋರಾಗಿ ಸಾಕು ನಿಲ್ಸು ಅಂತ ಕೂಗಾಡ್ತಾರೆ. ಮೊದಲು ನೀನು ಬೇಕಾಗಿಲ್ದೇ ಇರೋದನ್ನ ಮಾತಾಡೋದನ್ನ ನಿಲ್ಸು, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲದೆ ನನ್ನ ನಿನ್ನ ಮಧ್ಯೆ ಜಗಳ ಆಗಿ ಮನಸ್ತಾಪ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ಅವನನ್ನ ಪೊಲೀಸ್ನವ್ರು ಕರ್ಕೊಂಡೋದ್ರು ಅವಮಾನ ಆಯ್ತು ಅಂತ ಹೇಳ್ತಿದ್ಯಲ್ಲ, ಅಲ್ಲಿ ಏನು ನಡೀತು ಅಂತ ನಿನಗೆ ಗೊತ್ತಾ? ಅವನ ಮೇಲಿರೋ ತಪ್ಪುಗಳಿಗೆಲ್ಲ ಕಾರಣ ಏನು ಅಂತ ಗೊತ್ತಾ ನಿನಗೆ ಅಂತ ಕೂಗಾಡ್ತಾರೆ. ಬೇಡ ಬಿಡು, ಕೆಲವೊಂದು ವಿಷಯಗಳು ನಿನಗೆ ತಿಳಿದೇ ಇರೋದೇ ಸರಿ, ನಾನೇನು ಅಂತ ಮೊದಲು ವಿಚಾರಿಸ್ತೀನಿ, ನೀನು ಅವಶ್ಯಕತೆ ಇದೆ ಇಲ್ಲಿ ಕೂಗಾಡಬೇಡ ಅಂತಾರೆ. ಈ ಕಡೆ ಮೀನಾ ಯಾರಿಗೋ ಒಬ್ರಿಗೆ ಊಟ ತಗೊಂಡೋಗಿ ಕೊಡ್ತಾಳೆ. ಏನಮ್ಮ ನಿಮ್ಮ ಬಟ್ಟೆ ಎಲ್ಲ ಹರಿದೋಗಿದೆಯಲ್ಲ, ನನ್ನದು ಸ್ವಲ್ಪ ಬಟ್ಟೆಗಳಿತ್ತು, ಸ್ವಲ್ಪ ದಿನ ಹಾಕಿದ್ದಷ್ಟೇ, ಚೆನ್ನಾಗಿವೆ, ಕೊಟ್ಟರೆ ಹಾಕೋತೀರಾ ಅಂತಾಳೆ. ಕೊಡಿಯಮ್ಮ ಹಾಕೋತೀವಿ ಅಂತಾರೆ ಅವರು. ಬಟ್ಟೆ ಗಂಟುಗಳೆಲ್ಲ ಅವ್ರ ಕಾರಲ್ಲಿತ್ತು, ಎಲ್ಲನೂ ಕೊಟ್ಬಿಟ್ರ ಇನ್ನೂ ಇದೆಯಾ ಅಂತ ಕೇಳ್ತೀನಿ ರೀ ಅಂತ ಫೋನ್ ಮಾಡ್ತಾಳೆ. ಈ ಕಡೆ ಸ್ಟೇಷನಲ್ಲಿ ಸರ್ ಫೋನ್ ರಿಂಗ್ ಆಗ್ತಿದೆ ಕೊಡಿ ಸರ್ ಅಂತ ಸೂರ್ಯ ಓಡ್ ಬರ್ತಾನೆ. ನಮಗೆ ಗೊತ್ತಿದೆಯಪ್ಪ, ನೀನು ಅಲ್ಲಿ ಹೋಗಿ ನಿಂತ್ಕೊ ಅಂತಾರೆ ಕಾನ್ಸ್ಟೇಬಲ್. ಏನ್ರಿ ನಿಮ್ಮ ಹತ್ರ ಇದ್ವಲ್ಲ ಬಟ್ಟೆ ಗಂಟುಗಳೆಲ್ಲ, ಅದನ್ನೆಲ್ಲ ಕೊಟ್ಬಿಟ್ರಾ ಅಂತಾಳೆ ಮೀನಾ. ಏನು ಬಟ್ಟೆ ಗಂಟ, ಯಾರಮ್ಮ ನೀವು ಅಂತಾರೆ ಕಾನ್ಸ್ಟೇಬಲ್. ಸರ್ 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 ನನ್ನ ವೈಫು ಸರ್, ನನ್ನ ಜೊತೆ ಮಾತಾಡಬೇಕು ಅಂತ ಫೋನ್ ಮಾಡಿದ್ದಾಳೆ, ಕೊಡಿ ಸರ್ ಅಂತಾನೆ ಸೂರ್ಯ. ನಿನಗೆ ಫೋನ್ ಕೊಡಬಾರ್ದು ಅಂತ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಅಲ್ಲೋಗಿ ಕೂತ್ಕೊಳ್ಳಪ್ಪ ಅಂತಾರೆ. ಅದನ್ನೆಲ್ಲ ಮೀನಾ ಕೇಳಿಸ್ಕೊಂಡು ಯಾರೀ ನೀವು ಅಂತಾಳೆ. ಮೊದಲು ನೀನು ಯಾರು ಹೇಳಮ್ಮ ಅಂತಾರೆ ಕಾನ್ಸ್ಟೇಬಲ್. ಅದು ನಮ್ಮ ಮನೆಯವ್ರ ಫೋನು, ಮಾತಾಡ್ತಿರೋರು ನೀವ್ಯಾರು ಅಂತಾಳೆ. ಪೊಲೀಸ್ ಸ್ಟೇಷನಿಂದ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮಾತಾಡ್ತಿರೋದು ಅಂತಾರೆ. ಅವರೆಲ್ಲಿ ಸರ್, ಮೊದಲು ಅವ್ರಿಗೆ ಫೋನ್ ಕೊಡಿ ಸರ್ ಅಂತಾಳೆ ಮೀನಾ. ಹಾಗೆಲ್ಲ ಫೋನ್ ಕೊಡೋಕ್ಕಾಗಲ್ಲ ಅಮ್ಮ, ಅವರು ಪೊಲೀಸ್ ಸ್ಟೇಷನಲ್ಲಿ ಕುಳಿತಿದ್ದಾರೆ ಅಂತಾರೆ. ಅವ್ರೇನು ತಪ್ಪು ಮಾಡಿದ್ರು ಸರ್ ಅಂತಾಳೆ ಮೀನಾ. ಅವ್ರು ಕಾರ್ ತಗೊಂಡು ಬಂದು ಪೊಲೀಸ್ ಗಾಡಿಗೆ ಗುದ್ದಿದ್ದಾರೆ. ಏನು ಸರ್ ಹೇಳ್ತಿದ್ದೀರಾ, ಅವ್ರು ಆ ರೀತಿ ಎಲ್ಲ ಮಾಡಲ್ವಲ್ಲ ಅಂತಾಳೆ ಮೀನಾ. ಏನಮ್ಮ, ನಾನು ನಿನ್ನ ಜೊತೆ ಸುಮ್ಮ ಸುಮ್ಮನೆ ಮಾತಾಡ್ತಿದ್ದೀನಾ? ನಿನ್ನ ಗಂಡ ಟ್ರಾಫಿಕ್ ಪೊಲೀಸ್ ಬೈಕ್ಗೆ ಗುದ್ದಿದ್ದಾನೆ ಹೋಗಿ ಅಂತಾರೆ. ಸರ್, ನಾನು ಅವ್ರ ಜೊತೆ ಮಾತಾಡಬೇಕು, ದಯವಿಟ್ಟು ಒಂದು ಸ್ವಲ್ಪ ಫೋನ್ ಕೊಡಿ ಸರ್ ಅಂತಾಳೆ ಮೀನಾ. ಇನ್ಸ್ಪೆಕ್ಟ್ರು ಬೈತಾರಮ್ಮ, ಹಾಗೆಲ್ಲ ಕೊಡೋಕ್ಕಾಗಲ್ಲ, ಬೇಕಿದ್ರೆ ನೀವೇ ಬಂದು ಸ್ಟೇಷನಲ್ಲಿ ಮಾತಾಡಿ ಅಂತಾರೆ. ಅಮ್ಮ, ನೀವು ಯಾವಾಗಲೂ ಇಲ್ಲೇ ಇರ್ತೀರಾ ಅಲ್ವಾ, ಇನ್ನೊಂದ್ಸರಿ ಈ ಕಡೆ ಬಂದಾಗ ಬಟ್ಟೆಗಳನ್ನ ತಂದ್ಕೊಡ್ತೀನಿ ಅಂತಾಳೆ ಮೀನಾ. ಸರಿನಮ್ಮ ಅಂತಾರೆ ಅವರು. ಇನ್ಸ್ಪೆಕ್ಟ್ರು ಅಲ್ಲಿಗೆ ಬರ್ತಾರೆ. ಸರ್ ಸರ್ ನಾನು ಯಾವ ತಪ್ಪು ಮಾಡಿಲ್ಲ ಸರ್ ಅಂತಾನೆ ಸೂರ್ಯ. ಏನಯ್ಯ, ನಿನ್ನ ಕಾರ್ನ ಪೊಲೀಸ್ ಬೈಕ್ಗೆ ಗುದ್ದಿರೋದು ತಪ್ಪಲ್ವಾ? ಆ ಅರುಣ್ಗೂ ನಿನಗೂ ಆಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದೀಯಾ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ಸರ್ ಪೊಲೀಸ್ನವ್ರ ಜೊತೆ ಹಾಗೆಲ್ಲ ನಡ್ಕೊಳಕ್ಕಾಗುತ್ತಾ ಸರ್? ನನ್ನ ಕಾರ್ಗೆ ಬ್ರೇಕ್ ಇರಲಿಲ್ಲ ಸರ್, ಬರ್ತಿದ್ದಂಗೆನೆ ಬ್ರೇಕ್ ಇಲ್ಲ ಅಂತ ಗೊತ್ತಾಯಿತು. ಪಕ್ಕದಲ್ಲಿ ಸ್ಕೂಲ್ ಮಕ್ಕಳಿರೋ ಆಟೋ ಹೋಗ್ತಿತ್ತು, ಅವರನ್ನ ಕಾಪಾಡೋಕೆ ಹೋಗಿ ರೈಟಿಗೆ ತಿರುಗಿಸ್ದೆ ಗಾಡಿನ, ಕಾರು ಇವ್ರ ಬೈಕಿಗೆ ಹೋಗಿ ಹೊಡೆದ್ಬಿಡ್ತು. ಇದನ್ನೆಲ್ಲ ನಾನು ಬೇಕು ಅಂತ ಮಾಡಲಿಲ್ಲ ಸರ್, ನಾನು ಸತ್ಯ ಹೇಳ್ತೀನಿ ಅಂದರೂ ಯಾರೂ ನಂಬ್ತಿಲ್ವಲ್ಲ ಸರ್ ಅಂತಾನೆ ಸೂರ್ಯ. ಆಗ ಅಲ್ಲಿ ಇನ್ನೊಬ್ಬ ಕಾನ್ಸ್ಟೇಬಲ್ ಎದ್ದು ಬಂದು, ಏನಯ್ಯ ಸರ್ ಮುಂದೆ ಇಷ್ಟೊಂದೆಲ್ಲ ಮಾತಾಡ್ತಿದೀಯಾ, ಕೊಬ್ಬ ನಿನಗೆ ಪೊಲೀಸ್ನವರು ಅಂತಂದರೆ ಏನು ಅನ್ಕೊಂಡಿದ್ಯಾ? ಅರುಣ್ ಏನಾದರೂ ಪಕ್ಕದಲ್ಲಿದ್ದರೆ ನೀನು ಅವನಿಗೆ ಆಕ್ಸಿಡೆಂಟ್ ಮಾಡ್ತಿದ್ಯಾ ಅಲ್ವಾ ಅಂತಾರೆ. ನಾನು ಯಾಕೆ ಸರ್ ಆ ರೀತಿ ಎಲ್ಲ ಮಾಡೋಕ್ಕೋಗ್ಲಿ ಅಂತಾನೆ ಸೂರ್ಯ. ಸರ್, ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ಸರ್, ಪೊಲೀಸ್ ಅಂದರೆ ಸುಮ್ಮನೆ ಅನ್ಕೊಂಡ್ಬಿಟ್ಟಿದ್ದಾರೆ, ಇಂಥವ್ರನ್ನೆಲ್ಲ ಸುಮ್ಮನೆ ಬಿಟ್ಟರೆ ನಾಳೆ ನಮ್ಮ ಗಾಡಿಗಳಿಗೂ ಅದೇ ಗತಿ ಕಾಣಿಸ್ತಾರೆ, ಪೊಲೀಸ್ನವ್ರಿಗೆ ಮರ್ಯಾದೆಯಲ್ಲಿರುತ್ತೆ ಅಂತಾರೆ. ಸರ್ ಸರ್ ಸತ್ಯವಾಗ್ಲೂ ಅಷ್ಟೇ ಸರ್ ನಡೆದಿದ್ದು, ನಾನು ಯಾಕೆ ಸರ್ ನಿಮ್ಮ ಜೊತೆಲೆಲ್ಲ ಸುಳ್ಳು ಹೇಳಿ ಅಂತಾನೆ ಸೂರ್ಯ. ಏಯ್, ಕಾರ್ ತಗೊಂಡು ಬಂದು ಬೈಕ್ಗೆ ಗುದ್ದಿ ಈಗ ನೋಡಿದ್ರೆ ಬ್ರೇಕ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಕತೆ ಹೇಳ್ತಿದ್ಯಾ, ಇದನ್ನೆಲ್ಲ ನಾವು ನಂಬೇಕಾ? ಕಾರ್ ಓಡಿಸ್ತೀನಿ ಅಂತ ಇವನಿಗೆ ಕೊಬ್ಬು, ಇವನ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ಸರ್ ಹಾಗೆಲ್ಲ ಮಾಡಬೇಡಿ ಸರ್, ಕಾರ್ ಓಡಿಸಿದ್ರೇನೆ ನಮ್ಮ ಜೀವನ, ಪ್ಲೀಸ್ ಸರ್ ಅಂತಾನೆ ಸೂರ್ಯ. ಅಷ್ಟರಲ್ಲಿ ಅರುಣ್ ಅಲ್ಲಿಗೆ ಬರ್ತಾನೆ. ಅರುಣ್, ಇವನ್ಗೇನು ಶಿಕ್ಷೆ ಕೊಡೋದು ಅಂತ ನೀನು ಹೇಳು ಅಂತಾರೆ ಇನ್ಸ್ಪೆಕ್ಟ್ರು. ನೀವೇ ಹೇಳ್ತಿದ್ರಲ್ಲ ಸರ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು ಅಂತ, ಅದನ್ನೇ ಮಾಡಿ ಅಂತಾನೆ ಅರುಣ್. ಸರ್ ಸರ್ ಆ ಕಾರಿಂದ ಒಂದು ಕುಟುಂಬನೇ ನಡೀತಿದೆ, ಹಾಗೆಲ್ಲ ಮಾಡಬೇಡಿ ಸರ್, ನನ್ನ ಮೇಲಿರೋ ಕೋಪದಿಂದ ಆ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಸರ್, ನನ್ನ ಜೀವನ ನಡೀತಿರೋದೇ ಆ ಕಾರಿಂದ ಸರ್, ನನ್ನ ಕುಟುಂಬಸ್ಥ ಸರ್, ಆ ರೀತಿ ಎಲ್ಲ ಮಾಡಬೇಡಿ ಅಂತಾನೆ ಸೂರ್ಯ. ಈ ರೀತಿ ಕಾರ್ ಡ್ರೈವ್ ಮಾಡೋ ನೀನು ಕುಟುಂಬಸ್ಥನ, ಹೋಗಯ್ಯ ಮಾತಾಡದೆ ಹೋಗಿ ಕೂತ್ಕೋ ಅಂತಾರೆ. ಅರುಣ್, ನಾನು AC ಆಫೀಸ್ಗೆ ಹೋಗಿದ್ದು ಬರ್ತೀನಿ, ಇವನಿಗೆ ಕಾರ್ ಕೊಟ್ಬಿಡಿ ಅಂತ ಹೇಳಿ ಹೋಗ್ತಾರೆ. ಏಯ್, ತುಂಬ ಓವರಾಗಿ ಆಡ್ಬೇಡ, ತುಂಬ ದಿನದಿಂದ ನನ್ನ ನಿನ್ನ ಮಧ್ಯೆ ನಡೀತಿದೆ ಇದು ಅಂತಾನೆ ಅರುಣ್. ಪವರ್ ನಿಮ್ಮ ಕೈಲಿದೆ ಅಂತ ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತಾನೆ ಸೂರ್ಯ. ನಂದು ಯಾವ ತಪ್ಪು ಇಲ್ಲ ಅಂದರೂ ನನ್ನ ಮೇಲೆ ಆಪಾದನೆ ಹೊರಿಸಿದ್ದೀರಾ ಅಲ್ವಾ, ನನಗೂ ಟೈಮ್ ಬರುತ್ತೆ ಸರ್ ಅಂತಾನೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.